ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ನನ್ನ ಲಾಸ್ಟ್ ವಿಡಿಯೋದಲ್ಲಿ ಈ ಶ್ವಾನನ ಏನಕ್ಕೋಸ್ಕರ ಸಾಕಬೇಕು, ಅದರಿಂದ ಏನು ಉಪಯೋಗ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೆ. ನನ್ನ ಈ ವಿಡಿಯೋದಲ್ಲಿ ಒಂದು ನಾಯಿ ಮರಿ ಹುಟ್ಟಿದ ಎಷ್ಟು ದಿನಕ್ಕೆ ನಾವು ಅದನ್ನು ಮನೆಗೆ ತರಬೇಕು, ತಂದ ಮೇಲೆ ಹೊಸದಾಗಿ ಅದನ್ನು ಯಾವ ಥರ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ನನ್ನ ಈ ವಿಡಿಯೋ ಇದೆ. ಸ್ನೇಹಿತರೆ, ನೀವೇನಾದರೂ ಇವಾಗ ನಾಯಿ ಮರಿ ತರಬೇಕು ಮನೆಗೆ ಅಂತಂದರೆ ಮೊದಲು ನೀವು ತಿಳ್ಕೊಬೇಕಾದ ವಿಷಯ, ಅದಕ್ಕೆ 45 ದಿನ ತುಂಬಿರಬೇಕು. ಈ 45 ದಿನ ಆದಮೇಲೆ ವ್ಯಾಕ್ಸಿನೇಷನ್ ಆಗಿದೆಯೋ ಇಲ್ವೋ ಅಂತ ನೀವು ಓನರ್ ಹತ್ರ ತಿಳ್ಕೊಂಡು, ವ್ಯಾಕ್ಸಿನೇಷನ್ ಆಗಿಲ್ಲ ಅಂದರೆ ವ್ಯಾಕ್ಸಿನೇಷನ್ಗೂ ಮೊದಲು ಅದಕ್ಕೆ ಡಿವಾರ್ಮಿಂಗ್ ಸಿರಪ್ ಕೊಡಬೇಕು. ಬನ್ನಿ, ಡಿವಾರ್ಮಿಂಗ್ ಅಂದರೆ ಏನು, ಅದನ್ನು ಯಾವಾಗ ಯಾವಾಗ ಕೊಡಬೇಕು ಅಂತ ತಿಳ್ಕೊಳ್ಳೋಣ. ಈ ಡಿವಾರ್ಮಿಂಗ್ ಅಂದರೆ ಹೊಟ್ಟೆ ಒಳಗಡೆ ಜಂತುಳುಗಳಿದ್ದರೆ ಮತ್ತು ಮರಿಗಳು ಗ್ರೋತ್ ಆಗೋದಕ್ಕೋಸ್ಕರ ಕೊಡ್ತಾರೆ. ಇದನ್ನು ಯಾವಾಗ ಯಾವಾಗಪ್ಪ ಕೊಡಬೇಕು ಅಂತಂದರೆ ಹುಟ್ಟಿದ 15 ದಿನಕ್ಕೊಂದು ಸಲ ಕೊಡಬೇಕು. ಪ್ರತಿ ಅಂದರೆ 3 ತಿಂಗಳು ತುಂಬುವವರೆಗೂ ಪ್ರತಿ 15 ದಿನಕ್ಕೊಂದು ಸಲ ಕೊಡಬೇಕು ಮತ್ತು 3 ತಿಂಗಳು ತುಂಬಿದ ಮೇಲೆ ತಿಂಗಳಿಗೆ ಒಂದು ಸಲ ಕೊಡಬೇಕು. ಬನ್ನಿ, ಇವಾಗ ವ್ಯಾಕ್ಸಿನೇಷನ್ ಬಗ್ಗೆ ತಿಳ್ಕೊಳ್ಳೋಣ. ಈ ಮರಿಗಳು ಹುಟ್ಟಿದ 45 ದಿನಕ್ಕೆ ವ್ಯಾಕ್ಸಿನೇಷನ್ ಮಾಡಿಸ್ಬೇಕು. ಮೊದಲನೇದಾಗಿ ಕಂಬೈನ್ಡ್ ವ್ಯಾಕ್ಸಿನೇಷನ್ ಅಂತ ಮಾಡ್ತಾರೆ. ಅದಾದ 21 ದಿನಕ್ಕೆ ಬೂಸ್ಟರ್ ಡೋಸ್ ಅಂತ ಒಂದು ಇಂಜೆಕ್ಷನ್ ಇದೆ. ಅದಾದಮೇಲೆ ರೇಬಿಸ್ ಇಂಜೆಕ್ಷನ್ ಆದಮೇಲೆ ಪ್ರತಿ ವರ್ಷಕ್ಕೊಮ್ಮೆ ವ್ಯಾಕ್ಸಿನೇಷನ್ ಮಾಡಿಸ್ತಾ ಹೋಗಬೇಕು. ಇದ್ರ ಬಗ್ಗೆ ನಿಮಗೆ ಇನ್ನೂ ಸ್ವಲ್ಪ ಮಾಹಿತಿ ಬೇಕು ಅಂದರೆ ನಿಮ್ಮ ಪಶು ವೈದ್ಯರನ್ನು ಕಾಂಟ್ಯಾಕ್ಟ್ ಮಾಡಿ. ಇನ್ನು ನಾಯಿ ಮರಿಗಳನ್ನು ಮನೆಗೆ ತಂದ ಮೇಲೆ ಅದಕ್ಕೆ ಆಹಾರ ಯಾವ ಥರ ಕೊಡಬೇಕು, ಬನ್ನಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಇನ್ನು ಮರಿಗಳಿಗೆ ಆಹಾರ, ಈ ಆಹಾರವನ್ನು ದಿನಕ್ಕೆ 5ರಿಂದ 6 ಬಾರಿ ಮರಿಗಳಿಗೆ ನೀಡಬೇಕು. ಇವುಗಳಿಗೆ ಹೆಚ್ಚು ತೆಳ್ಳನೆಯ ಆಹಾರ ಅಂದರೆ ಈ ಮೊಸರು ಅನ್ನ, ಈ ಪಪ್ಪಿ ಸ್ಟಾರ್ಟರ್. ಪಪ್ಪಿ ಸ್ಟಾರ್ಟರನ್ನು ನಾವು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡಿ ಮೊಸರಿನ ಜೊತೆ ಮಿಕ್ಸ್ ಮಾಡಿ ಕೊಡುವುದರಿಂದ ಮರಿಗಳು ತುಂಬ ಗ್ರೋತ್ ಆಗಿ ಬೆಳೆಯುತ್ತದೆ ಮತ್ತು ಆಹಾರವನ್ನು ಚೆನ್ನಾಗಿ ತಿನ್ನುತ್ತವೆ. ಈ ಆಹಾರಗಳ ಜೊತೆಯಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ಮರಿಗಳಿಗೆ ವಿಟಮಿನ್ ಮತ್ತು ಕ್ಯಾಲ್ಶಿಯಂ ಸಿರಪ್ಗಳನ್ನು ಕೂಡ ನೀಡಬೇಕು. ಇದನ್ನು ನೀಡುವುದರಿಂದ ಮರಿಗಳು ತುಂಬ ಗ್ರೋತ್ ಆಗುತ್ತವೆ. ಇವಾಗ ನೀವು ಡಿವಾರ್ಮಿಂಗ್ ಬಗ್ಗೆ ತಿಳ್ಕೊಂಡ್ರಿ, ವ್ಯಾಕ್ಸಿನೇಷನ್ ಮತ್ತು ಫುಡ್ಡು ಮತ್ತು ಮೆಡಿಸಿನ್ ಬಗ್ಗೆ ಕೂಡ ತಿಳ್ಕೊಂಡ್ರಿ. ಇನ್ನು ಮರಿಗಳನ್ನ ಯಾವ ಥರ ಕೇರ್ ಮಾಡಬೇಕು ಅಂದರೆ ಮರಿಗಳು ಹುಟ್ಟಿದ 3 ತಿಂಗಳವರೆಗೆ ಅವುಗಳಿಗೆ ಸ್ನಾನವನ್ನು ಮಾಡಿಸಬಾರದು. ಮೆಡಿಕಲ್ ಶಾಪ್ಗಳಲ್ಲಿ ವೆಟ್ ಕ್ಲಾತ್ಸ್ಗಳು ಸಿಗುತ್ತೆ. ನೀವು ಬೇಕಾದ್ರೆ ಅದರಲ್ಲಿ ಮರಿಗಳನ್ನು ಮೈ ಒರೆಸಿ ಅವುಗಳಿಗೆ ಗ್ರೂಮ್ ಮಾಡಿ ಮತ್ತು ಅದಕ್ಕೆ ಸಂಬಂಧಪಟ್ಟ ಪೌಡರನ್ನು ಕೂಡ ಬಳಸಿ ಅವುಗಳನ್ನು ಸ್ವಚ್ಛವಾಗಿ ಇಟ್ಕೋಬೋದು. ಗ್ರೂಮಿಂಗ್ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಈ ಮರಿಗಳಿಗೆ ವೆರಿ ಇಂಪಾರ್ಟೆಂಟ್ ಆಗಿರೋದೇ ಗ್ರೂಮಿಂಗು. ಈ ಗ್ರೂಮ್ ಮಾಡುವುದರಿಂದ ಮರಿಗಳ ಮೈಯಲ್ಲಿ ಏನಾದರೂ ಗಾಯ ಆಗಿದ್ದರೆ, ಇನ್ಫೆಕ್ಷನ್ ಆಗಿದ್ದರೆ ಅದು ಪ್ರತಿಯೊಂದು ನಾವು ತಿಳ್ಕೊಳ್ಳೋದಕ್ಕೋಸ್ಕರ ಮತ್ತು ಅವುಗಳನ್ನು ಸ್ವಚ್ಛವಾಗಿಡೋದಕ್ಕೋಸ್ಕರ ಮಾಡೋದೇ ಗ್ರೂಮಿಂಗು. ಈ ಗ್ರೂಮಿಂಗ್ ಅಂದರೆ ಮರಿಗಳಿಗೆ ಮೈಯನ್ನು ಬಾಚುವುದನ್ನೇ ಗ್ರೂಮಿಂಗ್ ಅಂತ ಕರೀತಾರೆ. ಈ ಇಷ್ಟು ವಿಚಾರಗಳು ಮನೆಗೆ ಮೊದಲು ನಾಯಿ ಮರಿಯನ್ನು ತಂದಾಗ ಮಾಡಬೇಕಾದ ಮೊದಲನೇ ಕೆಲಸ.
ಈ ವಿಡಿಯೋದಲ್ಲಿ ನಾನು ಯಾವುದಾದರೂ ವಿಚಾರವನ್ನು ಮಿಸ್ ಮಾಡಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸೋದಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.